ಓಂ ಹರಿ ಓಂ ಹರೇ ಶ್ರೀನಿವಾಸ. Saraswathi shree vaari ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ನಾನು ಇವತ್ತು ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಸರ ಹಾಕೋರು, ನನಗೂ ಇಷ್ಟ ಆಗೋದು. ನಾನು ಯಾವಾಗಲೂ ಅವ್ರನ್ನ ಕೇಳ್ತಿದ್ದೆ ಎಲ್ಲಿ ತೊಗೊಂಬಂದ್ರಿ ಏನು ಅಂತಂದರೆ, ಫಸ್ಟ್ ಟೈಮ್ ನಾನು ಗೋಲ್ಡ್ ಅಂತ ತಿಳ್ಕೊಂಡೆ. ಆಮೇಲೆ ಗೊತ್ತಾಯ್ತು ಅದು ಆರ್ಟಿಫಿಷಿಯಲ್ ಅಂತ. ಬಟ್ ತುಂಬಾ ಚೆನ್ನಾಗಿತ್ತು. ನಾನು ಇಲ್ಲೆಲ್ಲ ಕೇಳಿದಾಗ ತುಂಬ ರೈಟ್ ಜಾಸ್ತಿ ಹೇಳಿದ್ರು. ನಾನು ಚಿಕ್ಕಪೇಟೆಗೆ ಅಂತ ನನ್ನ ಸ್ಯಾರಿ ತಗೊಂಬರಕ್ಕೆ ಹೋದಾಗ ಅಲ್ಲಿ ಒಂದು ಅಂಗಡಿ ಇದೆ, ಎಲ್ಲ ಮುತ್ತಿಂದು ಮತ್ತು ಈ ಥರ ಒಂದು ಆರ್ಟಿಫಿಷಿಯಲ್ ಚೈನ್ದೇನೆ ತುಂಬಾ ಡಿಸೈನ್ಸ್ ಇದೆ. ನಾನು ಒಂದು ಎರಡು ಮೂರು ಡಿಸೈನ್ಸ್ ತೊಗೊಬಂದಿದ್ದೀನಿ ಸ್ನೇಹಿತರೆ. ಅದ್ರಲ್ಲಿ ಒಂದೇ ಒಂದು ಮಾತ್ರ ಇವತ್ತು ತೋರಿಸ್ತೀನಿ. ಅದು ಯಾವುದು ಅಂದರೆ ನಿಮಗೂ ಗೊತ್ತಿರುತ್ತೆ, ಸುಮಾರು ಜನ ಇದೆಲ್ಲ ಹಾಕೋತಾರೆ, ಶಂಖ ಚಕ್ರ ನಾಮ ಅಂತ. ನೋಡಿ ಸ್ನೇಹಿತರೆ, ಶಂಖ ಚಕ್ರ ನಾಮ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಏನು ಒಂದು ನಾವು ಆರಾಧನೆ ಮಾಡ್ತೀವೋ ವೆಂಕಟೇಶ್ವರ ಸ್ವಾಮಿಯವರ ಒಂದು ಚಿಹ್ನೆ ಆದಂಥ ಶಂಖ ಚಕ್ರ ನಾಮ ಮೂರು ಇದೇ ಒಂದೇ ಒಂದು ಚೈನಲ್ಲೇ ಬಂದಿದೆ. ಸುಮಾರು ಜನ ವೇರ್ ಮಾಡ್ತಿದ್ರು. ನನಗೂ ಇದನ್ನು ತಗೋಬೇಕು ಹಾಕೋಬೇಕು ಅಂತ ಅನಿಸ್ತು. ಯಾಕಂದರೆ ಈಗಿನ ಒಂದು ರೈಟ್ಗಳಲ್ಲಿ ಯಾರು ಎಷ್ಟೇ ಕೋಟಿಗಟ್ಟಲೆ ಆಸ್ತಿ ಇದ್ರೂ, ಎಷ್ಟೇ ಗ್ರಾಮ್ದು ಒಂದು ಚಿನ್ನ ಮಡಿಕೊಂಡ್ರು, ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಈ ಥರದನ್ನೇ ವೇರ್ ಮಾಡ್ತಾರೆ, ನಮ್ಗೆ ಗೊತ್ತೇ ಆಗೋದಿಲ್ಲ. ನಾವು ಅವ್ರು ವೇರ್ ಮಾಡಿದಾಗ ಓ ಅದು ಗೋಲ್ಡೇನೆ ಅಂತ ನಾವು ಅನ್ಕೋತೀವಿ, ಆದರೆ ಅದು ಗೋಲ್ಡ್ ಆಗಿರೋದಿಲ್ಲ. ಯಾಕಂದರೆ ಕಾಲನೇ ಕೆಟ್ಟೋಗ್ಬಿಟ್ಟಿದೆ. ಚಿನ್ನದವು ಹಾಕ್ಕೊಂಡು ಹೋಗೋಕ್ಕೆ ಭಯ, ವಾಕಿಂಗ್ ಮಾಡೋವಾಗೂ ಯಾರು ಇವಾಗ ಚಿನ್ನದವು ಹಾಕ್ಕೊಂಬರೋದಿಲ್ಲ. ಏನನ್ನ ಕಾರ್ಗಳಲ್ಲಿ ಓಡಾಡ್ತೀವಿ ಅಂದರೆ ಮಾತ್ರ ಸ್ನೇಹಿತರೆ ಚಿನ್ನದವನ್ನ ಹಾಕ್ಕೊಂಡು ಓಡಾಡ್ತಾರೆ. ಬಸ್ಸು ಅಂದ್ರೂ ತುಂಬಾ ಹೆದ್ರ್ಕೊಂಬಿಟ್ಟಿದ್ದೀವಿ ನಾವುಗಳು ಇವಾಗೆಲ್ಲ ಹಾಕ್ಕೊಂಡು ಓಡಾಡೋಕ್ಕೆ. ಹಂಗಾಗಿ ನನಗೆ ಈ ಡಿಸೈನ್ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ನಾನು ಇದನ್ನು ತೊಗೋಬೇಕು ಅಂತ ಹೇಳಿ ನೋಡಿ ಸ್ನೇಹಿತರೆ ತೊಗೊಂಡಿದ್ದೀನಿ. ಶಂಖ ಚಕ್ರ ನಾಮ ಮೂರು ಇದೆ, ಸಿಂಪಲಾಗಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಗ್ರ್ಯಾಂಡಾಗಿ. ತುಂಬ ಜನ ವೇರ್ ಮಾಡುವಾಗ ನಾನು ಅಂದ್ಕೊಳ್ತಾ ಇದ್ದೆ, ನಾನು ಒಂದಿನ ತೊಗೋಬೇಕು, ನಾನು ಒಂದಿನ ತೊಗೋಬೇಕು ಅಂತ. ಕೇಳಿದ್ಕೆ ಒಂದು ಇಬ್ಬರು ಮೂವರು ಮಾಹಿತಿ ಕರೆಕ್ಟಾಗಿ ಕೊಡಲಿಲ್ಲ. ಆಮೇಲೆ ನನಗೆ ಅಡ್ರೆಸ್ಸು ಗೊತ್ತಾಯಿತು. ಗೊತ್ತಾದಾಗ ನಾನೇ ಇದನ್ನು ತೊಗೊಂಡು ಬಂದೆ. ಇದೇ ಫಸ್ಟ್ ಟೈಮ್ ಒಂದು ವೇರ್ ಮಾಡಿ ಒಂದು ಕರ್ನೇರೆ ಫಂಕ್ಷನ್ ಇದೆ, ಹೋಗ್ತಾ ಇದ್ದೀನಿ. ಅಲ್ಲಿ ಫ್ರೆಂಡ್ಸು ಕೇಳಿದರು, ಸರಸ್ವತಿ ಹೋದರೆ ನಂಗೆ ತೊಗೊಂಬಂದು ಕೊಡು ಅಂತ. ಸೊ ನಾನು ಅವ್ರಿಗೆ ಹೇಳಿದ್ದೆ, ಫಸ್ಟು ನಾನು ತೊಗೊಂಡು ಬಂದು ಹಾಕ್ಕೊಳ್ತೀನಪ್ಪ, ಇಷ್ಟ ಆದರೆ ಆಮೇಲೆ ನಿಮ್ಗೆ ತೊಗೊಂಬಂದು ಕೊಡ್ತೀನಿ ಅಂತ. ಹಂಗಾಗಿ ನೋಡಿ ಸ್ನೇಹಿತರೆ, ಇದು ತುಂಬಾ ನನಗೆ ಇಷ್ಟ ಆಯಿತು. ಶಂಖ ಚಕ್ರ ನಾಮ ಇದೆ, ತುಂಬ ಸಿಂಪಲಾಗೂ ಇದೆ. ಇದು ರೈಟ್ ಬೇಕಾದ್ರೆ ಕಮೆಂಟ್ಸ್ ಮಾಡಿ, ನನ್ನ ಕಮೆಂಟ್ಸಲ್ಲಿ ನಾನು ರೈಟ್ ಎಷ್ಟಿದೆ ಅಂತ ಹೇಳ್ತೀನಿ. ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಹಾಕ್ಕೊಂಡು ಹೋಗೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಏನು ಇವತ್ತು ನಾನೊಂದು ಸೀರೆ ವೇರ್ ಮಾಡಿದ್ದೀನಿ ನೋಡಿ, ಇದು ತುಂಬಾ ಚೆನ್ನಾಗಿದೆ ಸೀರೆ. ಇದು ಬಂದು ನಮ್ಮ ಇಲ್ಲೇ ಎದುರುಗಡೆ ಮನೆಯವರು ಪೂಜೆ ಮಾಡಿ ಇಡೀ ನಮ್ಮ ಬೌಂಡ್ರಿಗೇ ಈ ಥರ ಒಂದು ಸೀರೆ ಕೊಟ್ಟರು, ಈ ಕಲರ್ದು. ಮನೆ ದಸರಾ ಹಬ್ಬದಲ್ಲಿ ಒಂದು ಅವರೊಂದು ಟೆಂಪೋ ಪೂಜೆ ಮಾಡಿ. ಸೊ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ.
ಇದು ಉಟ್ಕೊಂಡು ಅಲ್ಲೇ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಇದು ಎರಡನೇ ಫಂಕ್ಷನ್ಗೆ ಹೋಗ್ತಾ ಇದ್ನಿ. ತುಂಬ ಜನ ಈ ಸ್ಯಾರಿನೂ ಕೇಳಿದ್ರು ಚೆನ್ನಾಗಿದೆ ಅಂತ. ನಿಮಗೂ ಏನೋ ಬೇಕಾದ್ರೆ ಕಾಲ್ ಮಾಡಿ, ನಾನು ಅವ್ರಿಗೆ ಹೇಳಿದ್ದೀನಿ, ನನಗೇನೋ ಹೋಲ್ಸೇಲ್ ರೇಟಲ್ಲಿ ಸಿಕ್ಕಿದ್ರೆ ನನಗೊಂದು ಇಪ್ಪತ್ತು ಪೀಸ್ ತಂದು ಕೊಡಿ ಅಂತ. ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ವೈಟ್ ಮೇಲೆ ಬ್ರೊಕೇಡ್ ಬಂದಿದೆ ಪೂರ್ತಿ. ಈ ಸೀರೆ ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ಈ ಥರ ಕ್ರೀಮ್ ವಿತ್ ವೈಟಲ್ಲಿ ನಾನು ತೊಗೊಂಡೇ ಇರಲಿಲ್ಲ ಜಾಸ್ತಿ. ಹಂಗಾಗಿ ಈ ಸೀರೆ ಮೇಲೆ ಇವತ್ತು ನೋಡಿ ಇದೊಂದು ಚಿಕ್ಕದೊಂದು ಒಂದು ಚೈನ್ನ ನಾನು ಹಾಕ್ಕೊಂಡು ಒಂದು ಕರ್ನೇರಿ ಫಂಕ್ಷನ್ ಇದೆ ಇಲ್ಲೇ ಬಾಲಾಜಿ ಪಾರ್ಟಿ ಹಾಲಲ್ಲಿ ಹೋಗ್ತಿದ್ದೀನಿ ಸ್ನೇಹಿತರೆ. ನಿಮಗೂ ಇದು ಒಂದು ಚೈನು ಮತ್ತು ಒಂದು ಸ್ಯಾರಿ ಇಷ್ಟ ಆಗಿದರೆ ಕಮೆಂಟ್ಸ್ ಮಾಡಿ. ಮತ್ತು ಏನೇ ಒಂದು ಡಿಸೈನ್ ಬೇಕು ಅಂದ್ರೂ ನಮಗೆ ಲೋಕಲಲ್ಲಿ ಎಲ್ಲೂ ಸಿಗಲ್ಲ. ಒಂದ್ಸರಿ ಫ್ರೀ ಮಾಡ್ಕೊಂಡು ಚಿಕ್ಕಪೇಟೆ ಕಡೆ ಹೋಗಿ, ಚಿಕ್ಕಪೇಟೆ ಕಡೆ ಕಣ್ಣಿಗೆ ಬೇಕಾಗಿದ್ದ ಡಿಸೈನ್ಸ್ಗಳು ಸಿಕ್ಕುತ್ತೆ, ತೊಗೊಂಬರ್ಬೋದು. ಪ್ರತಿಯೊಬ್ಬರು ಹಾಕೋತಾರೆ, ಬಡವರು ಅಂತ ಏನಿಲ್ಲ, ಶ್ರೀಮಂತರು ಈಗ ಆರ್ಟಿಫಿಷಿಯಲ್ ಯೂಸ್ ಮಾಡೋದ್ರಿಂದ ಎಲ್ಲ ಒಳ್ಳೊಳ್ಳೆ ಡಿಸೈನ್ ಬಿಟ್ಟಿದ್ದಾರೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ. ಮತ್ತು ಇನ್ನೊಂದು ಡಿಸೈನು ನಾನು ಜಾಸ್ತಿ ಕಾಲು ಚೈನು ಒಂದು ಏನಪ್ಪ ಇಪ್ಪತ್ತು ಪೈಸೆ ಕಾಯಿನ್ ಅಂತ ಹೇಳ್ತಾರೆ, ಅದರಿಂದ ಮಾಡ್ಸಿರೋದನ್ನ ಹಾಕ್ತಾ ಇರ್ತೀನಿ. ಮೊದಲಿಗೆ ಹಾಕ್ತಿರ್ಲಿಲ್ಲ, ನಾನು ಬೆಳ್ಳಿದೇ ಹಾಕ್ತಾ ಇದ್ದಿದ್ದು. ಒಂದ್ಸರಿ ಯಾರಿಗೋ ನಮ್ಮ ಮಗಳಿಗೆ ಗಿಫ್ಟ್ ಕೊಟ್ಟಿದ್ರಂತೆ, ಅವಳು ಅಲ್ಲೇ ಇಟ್ಟಿದ್ಲು ಒಂದು ಆರು ತಿಂಗಳಿಂದ. ಅವಳು ಅಮ್ಮ ಇದು ಇಲ್ಲೇ ಬಿದ್ದಿದೆ, ಯಾರಿಗಾನ ಕೊಡೋಂಗಿದ್ರೆ ಕೊಟ್ಬಿಡು ಅಂದ್ಲು. ನಾನು ಅದನ್ನು ಹಾಕ್ಕೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ಅದು ಹಾಕೊಂಡ್ಮೇಲೆ ಒಂದು ಆರು ತಿಂಗಳು ವರ್ಷ ಹಾಕ್ಬೋದು, ಆಮೇಲೆ ಬೆಳಗಾಗ್ಬಿಡುತ್ತೆ. ಅದಾದಮೇಲೆ ತಿರ್ಗಾ ಹೋಗಿ ಅದೇ ಒಂದು ಡಿಸೈನ್ ತೊಗೊಂಬಂದೆ. ಅದೇ ಒಂದು ಎರಡು ಮೂರು ವರ್ಷದಿಂದ ನನಗೇನೋ ಅದೇ ಥರನೇ ಬೆಳ್ಳಿಗಿಂತ ಅದೇ ನಂಗೆ ತುಂಬ ಇಷ್ಟ ಆಗೋಯ್ತು. ಸುಮಾರು ಜನ ಕೇಳ್ತಿದ್ರು ಎಲ್ಲಿ ತೊಗೊಬರ್ತಿದ್ಯಾ ಏನು ಅಂತ. ಮೊನ್ನೆನೂ ನಾನು ಹೋಗಿ ಇನ್ನೊಂದು ಹೊಸ ಡಿಸೈನ್ ತಂದಿದ್ದೀನಿ ಸ್ನೇಹಿತರೆ. ಅದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಈ ಥರ ಸಿಂಪಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ಚೈನ್ನ. ಇದನ್ನು ತುಂಬ ಜನ ಕೇಳಿದ್ರು. ಇದು ತಂದಿರೋ ಅಡ್ರೆಸ್ ಎಲ್ಲಿ ಅಂತ ನಾನು ಹಾಕ್ತೀನಿ. ಇದು ಬಂದು ಕಾಲು ಚೈನು, ಒಂದು ಆರು ತಿಂಗಳು ವರ್ಷ ಬರುತ್ತೆ ಬರುತ್ತೆ ಏನೋ ಯಾವಾಗೂ ಬೆಳ್ಳಿದು ಯೂಸ್ ಮಾಡಿ ಮಾಡೇ ಮಾಡ್ತೀವಲ್ವ, ಹಂಗೆ ಎಲ್ಲನೋ ಒಂದು ಓಕೆ ಬರೋಕ್ಕೆ ಅಕೇಶನ್ ಪಾರ್ಟಿಗೆ ಒಂಥರ ಚೆನ್ನಾಗಿ ಕಾಣುತ್ತೆ ಕಾಲಿಗೆ, ಗೋಲ್ಡ್ ಥರನೇ ಇರುತ್ತೆ ಬಟ್ ಗೋಲ್ಡ್ ಅಲ್ಲ. ಹಂಗಾಗಿ ಇದು ಒಂದು ತೊಗೊಂಬಂದು, ಇದು ರೈಟ್ ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್, ಜಾಸ್ತಿ ಏನಿಲ್ಲ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದರಲ್ಲಿ ಇನ್ನೂ ಒಂದು ಡಿಸೈನ್ ತೊಗೊಂಬಂದಿದ್ದೀನಿ, ನಾನು ಅದು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಹಂಗಾಗಿ ಕೆಲವೊಂದು ನಾವು ಐದು ಲಕ್ಷ ಹತ್ತು ಲಕ್ಷ ರೂಪಾಯಿ ಒಡವೆ ಹಾಕ್ಕೊಳ್ಳೋದ್ರಲ್ಲಿ ಸಿಗೋದೇ ಇಲ್ಲ ಆನಂದ. ಇನ್ನು ಸಣ್ಣ ಪುಟ್ಟ ಒಂದು ಗೋಲ್ಡುಗಳಲ್ಲಿ ಜ್ಯುವೆಲರ್ಸಲ್ಲಿ ತುಂಬ ಖುಷಿ ಕೊಡುತ್ತೆ. ಮತ್ತು ನಾವು ಹಾಕ್ಕೊಂಡು ಹೋದಾಗ ಎಷ್ಟೋ ಜನ ಕೇಳ್ತಾರೆ ಎಲ್ಲಿ ತೊಗೊಂಬಂದೆ, ಯಾವ ಅಂಗಡಿ ಏನು ಅಂತ. ಅವಾಗ ನಮಗೇನೋ ಒಂಥರ ಖುಷಿ ಆಗೋಗುತ್ತೆ ಕೇಳಿದಾಗ. ಹಂಗಾಗಿ ಅದು ಎಲ್ಲಿ ಅಂಗಡಿ ಅಂತಲೂ ನಾನು ಮೆನ್ಷನ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ನಾನು ಸರನ ಹಾಕ್ಕೊಂಡು ನಾನು ಕರ್ನೆರೆಗೆ ಹೋದೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಅಂದರು ನನ್ನ ಫ್ರೆಂಡ್ಸ್ ಎಲ್ಲ. ಅವರು ತುಂಬ ಜನ ಕೇಳಿದರು ತೊಗೊಂಬಂದು ಕೊಡಿ ಅಂತ.
ಫಸ್ಟ್ ಅದನ್ನು ಹಾಕ್ಕೊಂಡು ಹೋಗೋಣ ನೋಡೋಣ ಅಂದ್ಬಿಟ್ಟು ಹಾಕ್ಕೊಂಡು ಹೋಗಿದ್ದೆ. ಕರ್ನೇರೆ ಪಾರ್ಟಿ ತುಂಬಾ ಚೆನ್ನಾಗಿತ್ತು. ನನ್ನ ಫ್ರೆಂಡ್ಸೆಲ್ಲ ಸಿಕ್ಕಿದ್ರು, ಅವರು ಎಲ್ಲ ಖುಷಿಪಟ್ಟರು. ಎಲ್ಲ ಫೋಟೋಗಳು ಹೊಡ್ಸ್ಕೊಂಡು ಲಾಸ್ಟ್ಗೆ ಒಳ್ಳೆ ಊಟ ತಿನ್ಕೊಂಡು ನಾವು ಬರಬೇಕಾದ್ರೆ ನನ್ನ ಫ್ರೆಂಡು ಒಂದು ಡ್ಯಾನ್ಸ್ ಆಡಿದ್ಲು ಸ್ನೇಹಿತರೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ಲು. ಆಮೇಲೆ ಅದನ್ನು ವಿಡಿಯೋ ಮಾಡಿಕೊಂಡು ಸುಮಾರು ಒನ್ ಅವರ್ ಟೈಮ್ ಪಾಸ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಬಂದು ಸ್ನೇಹಿತರೆ. ಜೀವನದಲ್ಲಿ ಈ ಸಣ್ಣ ಪುಟ್ಟದಲ್ಲೇ ತುಂಬ ಖುಷಿ ಸಿಗುತ್ತೆ. ನೀವು ಖುಷಿ ಖುಷಿಯಾಗಿರ್ರಿ, ಬೇರೆಯವ್ರಿಗೂ ಖುಷಿ ಕೊಡಿ. ಜೀವನ ಯಾವತ್ತು ಏನು ಅಂತ ಹೇಳೋಕ್ಕಾಗಲ್ಲ, ಇರೋ ತಕ್ಕ ಖುಷಿಯಾಗಿರಬೇಕು ಅಂತ ನಾನು ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಿರಲಿ. ಮತ್ತು ನನ್ನ ಸ್ನೇಹಿತೆ ಏನು ಒಂದು ಡ್ಯಾನ್ಸ್ ಮಾಡಿದ್ಲು ನೋಡಿ ಸ್ನೇಹಿತರೆ, ಅವರು ತುಂಬ ಎಂಜಾಯ್ ಮಾಡ್ತಾರೆ. ಮತ್ತು ಎಲ್ಲ ಒಂದು ಏನೇ ಒಂದು ಫಂಕ್ಷನ್ಗೆ ಬಂದ್ರೂ ಖುಷಿ ಖುಷಿಯಾಗಿ ಬಂದು ಖುಷಿ ಖುಷಿಯಾಗಿ ಅವರು ಎಂಜಾಯ್ ಮಾಡ್ತಾರೆ. ನಮಗೂ ಅವ್ರನ್ನ ನೋಡಿದ್ರೆ ನಮಗೂ ಖುಷಿಯಾಗುತ್ತೆ. ಅವ್ರದ್ದೊಂದು ವಿಡಿಯೋನೂ ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ಹರಿ ಓಂ, ಹರೇ ಶ್ರೀನಿವಾಸ.